Good morning and welcome to the Prithviraj English Academy. My dear students and friends, in this video I am going to do the series of IC, means Indian Constitution. ಸ್ನೇಹಿತರೆ, ನಿಮಗೆಲ್ಲ ಪೃಥ್ವಿರಾಜ್ ಇಂಗ್ಲೀಷ್ ಅಕಾಡೆಮಿಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ದಿನ ನಾನು ಏನು ಮಾಡ್ತಾಯಿದ್ದಪ್ಪ ಅಂದರೆ, ಭಾರತ ಸಂವಿಧಾನ ರಚನಾ ಇತಿಹಾಸ, means historical background of IC, Indian Constitution, for all the competitive exams of central and states. ಇವತ್ತಿನ ಕಾಲಮಾನದಾಗ ಏನು ಮಾಡ್ತಾರಪ್ಪ, ಭಾರತ ಸಂವಿಧಾನದ ಮೇಲೆ ಇಂಥ ಯಾವುದೇ ಒಂದು ಎಕ್ಸಾಮ್ ಇಲ್ಲ, ಅದು ಸೆಂಟ್ರಲ್ ಇರ್ಬೋದು ಅಥವಾ ಸ್ಟೇಟ್ದಿರ್ಬೋದು, ಅದರಲ್ಲಿ ಭಾರತ ಸಂವಿಧಾನದ ಮೇಲೆ ಪ್ರಶ್ನೆ ಇಲ್ಲದೇನ ಯಾವ ಒಂದು ಎಕ್ಸಾಮ್ ಕೂಡ ನಡೆಯದಿರಕ್ಕಂತಹ ಕಾಲಘಟ್ಟದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಹಾಗಾಗಿ ಇದು ಭಾಳ ಪ್ರಸ್ತುತ ವಿಷಯವಾಗಿರೋದ್ರಿಂದ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಇವತ್ತಿನ ವಿಡಿಯೋಗಳಲ್ಲಿ ಅಥವಾ ಈಗ ಮುಂದೆ ಬರುವ ವಿಡಿಯೋಗಳಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಭಾರತ ಸಂವಿಧಾನದ ಬಗ್ಗೆ ಮುಖ್ಯಾಂಶಗಳು ಅಥವಾ ಹೈಲೈಟ್ಸನ್ನು ಮಾತ್ರ ನಾನು ಏನು ಮಾಡ್ತೀನಿ, ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಇದನ್ನು ನಾನು ಏನು ಮಾಡಿದ್ದೀನಿ, ಭಾರತ ಸಂವಿಧಾನದ ರಚನಾ ಇತಿಹಾಸವನ್ನು ನಾನು ಮೂರು ಒಂದು ಪಾರ್ಟ್ಗಳಲ್ಲಿ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಡೈಲಿ 25 ಪಾಯಿಂಟ್ಸನ್ನು ನಾನು ಹೇಳ್ತೀನಿ. ಡೈಲಿ ಒಂದು ವಿಡಿಯೋದಲ್ಲಿ ನಾನು ಬರೀ 25 ಪಾಯಿಂಟ್ಸನ್ನು ಮಾತ್ರ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ 25 ಪಾಯಿಂಟ್ಸ್, ಅದು ಯಾವುದು, ಹೈಲೈಟ್ಸ್, ಮುಖ್ಯಾಂಶಗಳನ್ನು ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ 1600ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಸ್ಥಾಪನೆ ಆಯಿತು. 1600ರಲ್ಲಿ ಏನಾಯ್ತು ರೀ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಸ್ಥಾಪನೆ ಆಯಿತು. ನೆಕ್ಸ್ಟ್ 1600ರ ಡಿಸೆಂಬರ್ 31ರಂದು ಬ್ರಿಟನ್ ರಾಣಿ ಎಲಿಜಬೆತ್ ರವರು ಭಾರತ ಹಾಗೂ ಇತರೆ ಪೂರ್ವ ದೇಶಗಳಿಂದ ವ್ಯಾಪಾರ ಮಾಡಲು ಸನ್ನದ್ದನ್ನು ನೀಡಿದರು. ಸನ್ನದ್ಧ ಮೀನ್ಸ್ ಲೈಸೆನ್ಸನ್ನು ನೀಡಿದರು. ಯಾರಿಗೆ? ಈಸ್ಟ್ ಇಂಡಿಯಾ ಕಂಪ್ನಿಗೆ. ಭಾರತಕ್ಕೆ ವ್ಯಾಪಾರಕ್ಕೆ ಬಂದವರಲ್ಲಿ ಪೋರ್ಚುಗೀಸರು ಮೊದಲಿಗರು, ಎರಡನೇ ಅವರು ಹಾಲೆಂಡಿನ ಡಚ್ಚರು, ಮೂರನೇ ಅವರು ಬ್ರಿಟಿಷರು, ನಾಲ್ಕನೇ ಅವರು ಫ್ರೆಂಚರು. ಬ್ರಿಟಿಷರು ಜಾರಿಗೆ ತಂದ ಕಾಯ್ದೆಗಳೆಂದರೆ 1773ರ ರೆಗ್ಯುಲೇಟಿಂಗ್ ಕಾಯ್ದೆ, 1784ರ ಪಿಟ್ಸ್ ಇಂಡಿಯಾ ಕಾಯ್ದೆ, 1813ರ ಚಾರ್ಟರ್ ಕಾಯ್ದೆ, 1833ರ ಚಾರ್ಟರ್ ಕಾಯ್ದೆ, 1953ರ ಚಾರ್ಟರ್ ಕಾಯ್ದೆ, 1958ರ ಭಾರತ ಸರ್ಕಾರ ಕಾಯ್ದೆ, 1961, ಸಾರಿ, 1861 ಮತ್ತು 1892ರ ಭಾರತ ಕೌನ್ಸಿಲ್ ಕಾಯ್ದೆ, 1909ರ ಮಿಂಟೋ ಮಾರ್ಲೆ ಕಾಯ್ದೆ, 1919ರ ಮ್ಯಾಂಟಿಗೋ ಜೇಮ್ಸ್ ಫರ್ಡ್ ಕಾಯ್ದೆ, 1935ರ ಭಾರತ ಸರ್ಕಾರ ಕಾಯ್ದೆ, 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆ. ಸೊ ನಾವು ನೆಕ್ಸ್ಟ್ ರೀ, ಐದನೇದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1757 ಮೇ 10ರಂದು ಮೀರತ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೆಯಿತು ರೀ. 1885ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯಿತು.
ಭಾರತದಲ್ಲಿ ಪ್ರಥಮ ಬಾರಿಗೆ ಸುಪ್ರೀಂ ಕೋರ್ಟ್ 26 ಮಾರ್ಚ್ 1774ರಲ್ಲಿ ಕಲ್ಕತ್ತಾದಲ್ಲಿ ಸ್ಥಾಪನೆ ಆಯಿತು. 1773ರಿಂದ 1858ರವರೆಗೆ ಏನು ಬ್ರಿಟಿಷರು ಏನು ಜಾರಿಗೆ ತಂದ್ರ ಕಾಯ್ದೆಗಳು, ಅವುಗಳನ್ನೆಲ್ಲ ಏನು ಮಾಡ್ತಾರೆ ಅಂದ್ರೆ ಕಂಪ್ನಿ ಕಾಯ್ದೆಗಳು ಎನ್ನುತ್ತಾರೆ. ಯಾಕಂದ್ರೆ ಅಲ್ಲಿಂದ ಅಲ್ಲಿವರೆಗೂ ಭಾರತ ಏನಾಗಿತ್ತು ಅಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಅವರ ಒಂದು ಅಧೀನದಲ್ಲಿತ್ತು. ಹಾಗಾಗಿ ಇದನ್ನು ಕಂಪ್ನಿ ಕಾಯ್ದೆಗಳು ಅಂತೇಳಿ ಕರೀತಾರೆ. 1773 ಅಕ್ಟೋಬರ್ 20ರಂದು ವಾನ್ ಹೆನ್ಸ್ಟಿಂಗ್ ರವರು ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿ ಆಯ್ಕೆಯಾದರು. ಏನಾದರೆ ಅವರು ವಾನ್ ಹೆನ್ಸ್ಟಿಂಗ್ ಏನಾದಂದ್ರೆ ಬಂಗಾಳದ ಮೊದಲ ಗವರ್ನರ್ ಜನರಲ್ ಆದರು. 1774ರಿಂದ 1833ರವರೆಗಿನ ಗವರ್ನರ್ ಜನರಲ್ಗಳನ್ನು ಏನಂತೇಳಿ ಕರೀತಾರಪ್ಪ ಅಂದ್ರೆ Governors of the Presidency of Fort William. Fort William ಎಲ್ಲಂತಂದ್ರೆ ಬೆಂಗಾಳದೊಳಗದ. ಹಾಗಾಗಿ ಅವ್ರನ್ನ ಗವರ್ನರ್ ಆಫ್ the Bengal ಅಂತಲೂ ಕರೀತರು ಅಥವಾ Governors of the Presidency of Fort William ಅಂತಲೂ ಕರೀತಿದ್ರು. 1833ರಿಂದ 1858ರವರೆಗೆ ಗವರ್ನರ್ ಜನರಲ್ ಆಫ್ ಇಂಡಿಯಾ ಎಂದು ಕರೆಯುತ್ತಿದ್ದರು. ಎಲ್ಲಿಂದ್ರೆ 33ರಿಂದ 58ರವರೆಗೆ ಏನಂತೇಳಿ ಕರೀತಾರೆ? ಗವರ್ನರ್ ಜನರಲ್ ಆಫ್ ಇಂಡಿಯಾ ಅಂತೇಳಿ ಕರೀತಿದ್ರು. ನೆಕ್ಸ್ಟ್ ವಿಲಿಯಂ ಬೆಂಟಿಂಗ್ ರವರು 1833ರಿಂದ 1835ರವರೆಗೆ ಮೊಟ್ಟ ಮೊದಲ ಭಾರತದ ಗವರ್ನರ್ ಜನರಲ್ ಆಗಿ ನೇಮಕವಾದರು. ಅವರೇನಂದ್ರೆ ಮೊಟ್ಟ ಮೊದಲ ಭಾರತದ ಗವರ್ನರ್ ಜನರಲ್ ಆಗಿ ಆಯ್ಕೆಯಾದರು. 1858ರಿಂದ 1947ರವರೆಗಿನ ಬ್ರಿಟಿಷರು ಮಾಡಿದ ಕಾಯ್ದೆಗಳನ್ನು ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳೆಂದು ಕರೆಯುತ್ತಾರೆ. ಆಗಸ್ಟ್ 2, 1858ರಂದು ಬ್ರಿಟಿಷ್ ಸಂಸತ್ತಿನಲ್ಲಿ ಕಾಯ್ದೆಯನ್ನು ಅಂಗೀಕರಿಸಿ ಭಾರತಕ್ಕೆ 1858ರ ಭಾರತ ಸರ್ಕಾರ ಕಾಯ್ದೆಯನ್ನು ಜಾರಿಗೊಳಿಸಿದರು. 15, ಬ್ರಿಟಿಷ್ ರಾಣಿ ವಿಕ್ಟೋರಿಯಾರವರು ನವೆಂಬರ್ 1, 1858ರಲ್ಲಿ ಒಂದು ಘೋಷಣೆಯನ್ನು ಹೊರಡಿಸಿದರು. ಆ ಘೋಷಣೆಯನ್ನೇ ವಿಕ್ಟೋರಿಯಾ ಘೋಷಣೆ ಎನ್ನುತ್ತಾರೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಘೋಷಣೆಯಾಗಿರುವಂಥದ್ದು. 1858ರಿಂದ ಕಂಪ್ನಿ ಆಡಳಿತವು ಬ್ರಿಟನ್ಗೆ ವರ್ಗಾವಣೆ ಆಯಿತು. ಅಲ್ಲಿವರೆಗೂ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಮ್ಮ ಮೇಲೆ ರಾಜ್ಯ ಮಾಡ್ತಿದ್ವಿ. ಎಲ್ಲಿಂದ 1858ರಿಂದ ಬ್ರಿಟನ್ಗೆ ಏನಾಯಿತು? ಅಧಿಕಾರ ವರ್ಗಾವಣೆ ಆಯಿತು. 17ನೇದು, ಭಾರತದ ಮೊಟ್ಟ ಮೊದಲ ವೈಸ್ರಾಯ್ ಯಾರಂದ್ರೆ ಲಾರ್ಡ್ ಕ್ಯಾನಿಂಗ್ ಅನ್ನು ನೇಮಕಗೊಂಡರು. 1809ರಲ್ಲಿ ಜಾರಿಗೆ ತಂದ ಕಾಯ್ದೆಯನ್ನು ಮಿಂಟೋ ಮಾರ್ಲೆ ಸುಧಾರಣೆ ಅಥವಾ ಭಾರತದ ಕೌನ್ಸಿಲ್ ಆ್ಯಕ್ಟ್ ಅನ್ನುವರು. ಮುಸ್ಲಿಮರಿಗೆ ಏನು ಮಾಡ್ತಾರಂದ್ರೆ 1909ರಲ್ಲಿ ಏನು ಮಾಡ್ತಾರಂದ್ರೆ, 1909ರಲ್ಲಿ ಏನು ಮಾಡ್ತಾರಂದ್ರೆ ಅವರಿಗೆ ಮುಸ್ಲಿಮರಿಗೆ ಏನು ಮಾಡ್ತಾರಂದ್ರೆ ಮುಸ್ಲಿಂ ಪ್ರತ್ಯೇಕ ಚುನಾವಣೆ ಪ್ರಾತಿನಿಧ್ಯವನ್ನು ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ಜಾರಿಗೆ ತರಲಾಗ್ತದೆ ರೀ. ಯಾವಾಗ ರೀ? 1909ರಲ್ಲಿ, ಅಕಾರ್ಡಿಂಗ್ ಟು the Minto Morley ಸುಧಾರಣೆ ಅಥವಾ ಭಾರತ ಕೌನ್ಸಿಲ್ ಆ್ಯಕ್ಟ್ ಪ್ರಕಾರ. ಮಿಂಟೋ ಮಾರ್ಲೆರವರನ್ನು ಭಾರತದ ಅಥವಾ father of communal electorate ಎನ್ನುತ್ತಾರೆ. ಸತ್ಯೇಂದ್ರ ಪ್ರಸಾದ್ ಸಿಂಹರವರು ಭಾರತದ ಮೊದಲ ಭಾರತೀಯ ವೈಸ್ರಾಯ್ ಕಾರ್ಯಕಾರಿ ಮಂಡಳಿಗೆ ಕಾನೂನು ಸದಸ್ಯರಾಗಿ ನೇಮಕ ಆದರು. 1919ರ ಭಾರತ ಸರ್ಕಾರ ಕಾಯ್ದೆಯನ್ನು ಮ್ಯಾಂಟೋ ಚೆಮ್ಸ್ಫರ್ಡ್ ಸುಧಾರಣೆ ಎನ್ನುತ್ತಾರೆ. 23ನೇ ಸರ್ ಎಡ್ವಿನ್ ಮ್ಯಾಂಟಿಗೋರ್ ಅವರು ಭಾರತಕ್ಕೆ ಸೆಕ್ರೆಟರಿ ಆಗಿದ್ದರು ರೀ. ಮತ್ತು ಲಾರ್ಡ್ ಚೇಮ್ಸ್ಫರ್ಡ್ ಅವರು ಭಾರತದ ವೈಸ್ರಾಯ್ ಆಗಿದ್ದರು ರೀ. ಮೊದಲ ಮಹಾಯುದ್ಧವು 28 ಜುಲೈ 1914ರಿಂದ 11 ನವೆಂಬರ್ 1918ರವರೆಗೂ ನಡೀತು ರೀ. 1919 ಜೂನ್ 28ರಂದು ವರ್ಸೈಲ್ಸ್ ಒಪ್ಪಂದಕ್ಕೆ ಸಹಿ ಹಾಕುವುದರ ಮೂಲಕ ಮೊದಲ ಮಹಾಯುದ್ಧವು ನಿಂತು ಹೋಯಿತು ರೀ. ಸೊ ಇಲ್ಲಿಗೆ my dear friends, ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ಇವತ್ತಿಗೆ ಇಲ್ಲಿಗೆ ಏನು ಮಾಡ್ತಾ ಇದ್ದೀವಿ ಅಂದ್ರೆ ಮೊದಲನೇ ಒಂದು ಭಾಗವನ್ನು, ಅದು ಏನು ಭಾರತದ ರಚನಾಗೆ ಸಂಬಂಧಪಟ್ಟಂಥ ಅಥವಾ ಭಾರತ ಸಂವಿಧಾನದ ರಚನಾ ಒಂದು ಏನು ಕಾರ್ಯ ಇದೆ ಅಲ್ಲ, ಆ ಒಂದು ವಿಷಯದ ಕುರಿತು ನಾವೇನು ಮಾಡಿದ್ವಿ ಅಂದ್ರೆ ಮೊದಲನೇ ವಿಡಿಯೋವನ್ನು ನಾವೇನು ಮಾಡಿದ್ವಿ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಅಂದರೆ ಎರಡನೇ ಭಾಗವನ್ನು ನಾವು ಹೊರತರುವಂಥ ಕಾರ್ಯವನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.